ಕನ್ನಡದ ಬಿಗ್ ಬಾಸ್ ಸೀಸನ್ 11 ರಿಯಾಲಿಟಿ ಶೋ ಸಾಕಷ್ಟು ಹೆಸರುವಾಸಿ, ಅದೇ ರೀತಿ ವಿವಾದಗಳಿಗೆ ಕೂಡ ಸಾಕಷ್ಟು ಹೆಸರುವಾಸಿ. ಇದೀಗ ಏನು ಅಂತಂದ್ರೆ ಬಿಗ್ ಬಾಸ್ 11 ಸೀಸನ್ ಶೋ ಏನಿದೆ, ಈ ಒಂದು ಸೀಸನ್ ಶೋ ಅನ್ನ ನಿಲ್ಲಿಸೋದಿಕ್ಕೆ ಕೆಲವೊಂದು ದೂರುಗಳನ್ನ ಹಿಡಿದು ಸಾಕಷ್ಟು ಜನ ಏನು ಅಂತಂದ್ರೆ ಇದ್ರ ಮೇಲೆ ಆರೋಪಗಳನ್ನ ಮಾಡಿದ್ರು. ಆದ್ರೆ ಈಗ ಏನೋ ಇನ್ನೊಂದು 3 ವಾರ ಕಳೆದ್ರೆ ಈ ಒಂದು ಬಿಗ್ ಬಾಸ್ ಸೀಸನ್ ಶೋ ಏನಿದೆ 11, ಇದನ್ನ ಮುಕ್ತಾಯಗೊಳಿಸಲಾಗುತ್ತೆ. ಕೇವಲ ಇನ್ನೊಂದು 3 ವಾರ. I think ನಿನ್ನೆ ಒಂದು 2 ದಿನಕ್ಕೆ ಹಿಂದೆ ಏನೋ ಒಂದು 100 ಡೇಸ್ ಆಗಿತ್ತು. ಈಗ ಇನ್ನೊಂದು 3 ವಾರ ನಡೆದ್ರೆ ಏನು ಅಂತಂದ್ರೆ ಇದು ಕಂಪ್ಲೀಟ್ ಆಗುತ್ತೆ. ಆದ್ರೆ ಇಂಥ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ತಂಡ ಏನಿದೆ, ಈ ಒಂದು ಬಿಗ್ ಬಾಸ್ ತಂಡಕ್ಕೆ ಕೆಲವರು ಬಿಸಿ ಮುಟ್ಸೋ ಕೆಲಸವನ್ನ ಮಾಡ್ತಿದ್ದಾರೆ. ಈ ಹಿಂದೆ ಒಂದು ಕಳೆದ ಒಂದು 6 ಸೀಸನ್ಗಳನ್ನ ಬಿಟ್ಟು ನೋಡಿದ್ರೆ ಈ ಒಂದು 7, 8 ಈ ಒಂದಿಷ್ಟು ಕೆಲವೊಂದಿಷ್ಟು ಸೀಸನ್ಗಳನ್ನ ನೋಡ್ತಾ ಬಂದ್ರೆ ವಿವಾದಗಳಿಗೆ ಎಡೆ ಮಾಡಿಕೊಟ್ಟಂತ ಕೆಲವರಾಗಿರ್ಬೋದು, ಅಥವಾ ಈ ಟ್ರೋಲ್ಗಳಾಗೋರಂತವ್ರನ್ನ ಕರ್ಕೊಂಬಂದು ಶೋನಲ್ಲಿ ಕೂರಿಸಿ ಮಾಡ್ತೀರಾ, ಇದರಿಂದ ಏನ್ ಪ್ರಯೋಜನ ಇದೆ ಅಂತ ಜನ ಪ್ರತಿನಿತ್ಯ ಅದ್ರ ಬಗ್ಗೆ ಟ್ರೋಲ್ ಮಾಡೋ ಸಾಕಷ್ಟು ಇದ್ದೇ ಇರುತ್ತೆ. ಆದ್ರೆ ಕೇವಲ ಇನ್ನೊಂದು 18-20 ದಿನ ಇರೋಂಥ ಒಂದು ಶೋನ ಯಾಕೆ ಇವಾಗ ನಿಲ್ಸಕ್ ಹೋಗ್ತಿದ್ರೆ, ಏನು ಸಮಸ್ಯೆ ಅಂತ ಬೆಳಿಗ್ಗೆಯಿಂದ ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಮಾಡಿಕೊಟ್ಟಿತ್ತು. ಇನ್ನ ಸೀಸನ್ ಸ್ಟಾರ್ಟಿಂಗ್ ಇಂದ ನೋಡೋದಾದ್ರೆ ಬಿಗ್ ಬಾಸ್ ಸೀಸನ್ 11 ಮನೆಯಕ್ಕೆ ಒಂದು ಒಳ್ಳೆ TRP king ಅಂತೆಲ್ಲ ಹೆಸರು ಕರ್ಸ್ಕೊಂಡು ಶೋನಿಂದಾನೇ ಆಚೆ ಬಂದಂತ ಜಗದೀಶ್, ಏನು ಲಾಯರ್ ಜಗದೀಶ್ ಅವರಾಗ್ಬೋದು, ಅಥವಾ ರಂಜಿತ್ ಆಗ್ಬೋದು, ಇನ್ನು ಚೈತ್ರ ಆಗ್ಬೋದು, ಇವರೆಲ್ಲ ಒಂಚೂರು ಘಟಾನುಘಟಿಗಳೇ ಸ್ಟಾರ್ಟಿಂಗ್ ಅಲ್ಲಿ ಸೇರ್ಕೊಂಡಿದ್ರು. ಆದ್ರೆ ಕೆಲವೊಂದಿಷ್ಟು ವಿವಾದಗಳಿಂದ ಆಚೆ ಬಂದಿದ್ರು. ಆದ್ರೆ ಈ ವಿವಾದಕ್ಕೂ ಈಗ ನಡೀತಿರೋದಕ್ಕೂ ಯಾವುದು ಸಂಬಂಧ ಇಲ್ಲ. ಈ ಒಂದು ಸೀಸನ್ 11 ಶೋನ ಯಾಕೆ ಈಗ ಏನು ನಿಲ್ಲಿಸ್ಬೇಕು, ಸ್ಟಾಪ್ ಮಾಡ್ಬೇಕು ಅನ್ನೋಂಥ ವಿಚಾರಗಳು ಬರ್ತಿದೆ ಅಂದ್ರೆ, ಮೊದಲಿಗೆ ನೋಡೋದಾದ್ರೆ ಏನು ಮಾಳಿಗೊಂಡನಹಳ್ಳಿ, ಈ ಒಂದು ಬಿಗ್ ಬಾಸ್ ಸೀಸನ್ 11 ಏನ್ ನಡೀತಿದೆ, ಇದು ನಡೀತಿರೋದು ಮಾಳಿಗೊಂಡನಹಳ್ಳಿ ಹತ್ರ. ಈ ಒಂದು ಮಾಳಿಗೊಂಡನಹಳ್ಳಿ ಸರ್ವೆ ನಂಬರ್ 128/1 ವ್ಯಾಪಾರ ವಸತಿಯೇತರ ವ್ಯವಹಾರದ ಲೈಸೆನ್ಸ್ ರದ್ದು ಮಾಡಿದ್ದು, ಶೋ ಸ್ಥಗಿತಗೊಳಿಸಿ ಕ್ರಮಕ್ಕೆ ಕೈಗೊಳ್ಳುವಂತೆ ಈಗಾಗಲೇ ಸಾಕಷ್ಟು ಆದೇಶವನ್ನ ನೀಡಿದೆ. ಈ ಒಂದು ವಿಚಾರವಾಗಿ ಏನು ಶೋವನ್ನ ಸ್ಥಗಿತಗೊಳಿಸಬೇಕು ಅಂತ CEO Lata ಕುಮಾರಿ ಅವರು ಸೂಚನೆಯನ್ನ ನೀಡಿದ್ದಾರೆ. ಯಾಕಂತಂದ್ರೆ ಇದಕ್ಕೆ ಏನ್ ಕೊಟ್ಟಿರ್ತಕ್ಕಂಥ ಸ್ಥಳೀಯ ಗ್ರಾಮ ಪಂಚಾಯತಿ ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುಮತಿ ಪಡೆದಿಲ್ಲ. ಇವ್ರ ಹತ್ರ ಇಂದ ಅನುಮತಿ ಪಡಿಬೇಕಾದಂತ ಒಂದು ಆದೇಶ ಇರುತ್ತೆ. ಆದ್ರೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಅನುಮತಿ ಪಡೆದಿಲ್ಲ ಅಂತ ರಾಘವೇಂದ್ರ ಅನ್ನೋರು DCಗೆ ದೂರು ನೀಡಿದ್ರು. ಈ ಹಿನ್ನೆಲೆ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಏನು ಲತಾ ಅವರು ಭೂ ಪರಿವರ್ತನೆ ಆದೇಶ ರದ್ದು ಮಾಡಿ ರಾಜ್ಯದ ದೊಡ್ಡ ರಿಯಾಲಿಟಿ ಶೋ ಆಗಿರ್ತಕ್ಕಂಥ ಈ ಒಂದು ಬಿಗ್ ಬಾಸ್ ಅನ್ನ ನಡೆಸೋದು ಅಂದ್ರೆ ಅನುಮತಿ ಇಲ್ಲದೆ ನಡೆಸೋದು ಸಾಕಷ್ಟು ತಪ್ಪು ಅಂತಕ್ಕಂಥ ವಿಚಾರವಾಗಿ ಆ ಜಾಗದ ಲೈಸೆನ್ಸ್ ಮತ್ತೆ ಭೂ ಪರಿವರ್ತನೆ ಆದೇಶವನ್ನು ಸಹ ರದ್ದುಗೊಳಿಸಿದ್ದಾರೆ. ಆದ್ರೆ ಬಿಗ್ ಬಾಸ್ ಶೋ ನಿಲ್ಲಿಸುವಂತೆ ಸೂಚನೆ ಕೊಟ್ಟಿದ್ದಾರೆ, ಇನ್ನೂ ನಿಲ್ಲಿಸಿಲ್ಲ. ಸೊ ಎಲ್ಲಾ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ನೋಡ್ತಾ ಹೋದ್ರೆ ಬಿಗ್ ಬಾಸ್ ಸೀಸನ್ 11 ಏನು ಶೋ ನಡೆಯುತ್ತಾ ಅಥವಾ ಕಂಪ್ಲೀಟ್ ಆಗುತ್ತಾ, ಇಲ್ಲ ಈ ದೂರು ಬಹಳಷ್ಟು ಏನು ಕಾವು ಪಡೆದುಕೊಂಡು ಶೋ ಅನ್ನು ನಿಲ್ಲಿಸಬೇಕಾದಂಥ ಘಟನೆಗಳು ನಡೆಯುತ್ತಾ ಏನೋ ಅನ್ನೋದರ ಬಗ್ಗೆ ಎಲ್ಲ ಒಂದು ವಿವರಣೆಗಳನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇವೆ.